ರಾಜಿ ಅವು ಬಂದಿಲ್ಲ?
ಹಾ, ಅವ ಬಂದಿದ್ದ.
ಯಾಕೆ ಹಿಂಗಾರೆ ಅವು ಬಂದಿಲ್ಲ, ಅವ ಬಂದಿದ್ದ ಅಂತ ಕೇಳಿದೆ.
ಮತ್ತ ಇನ್ನೇನ ಕಿವಿ ಕಿತ್ರು ಕಿರಿ ಮಾನ್ಯ ಅಂದಾಗ ನಮ್ಗೇನ್ ಮಾಡ್ತಾರು?
ಹ್ಮ್ ಹ್ಮ್ ನಮ್ಗೇನ್ ಮಾಡ್ತಾರ ಅಂದ್ರೆ
ನಾನ್ ಯಾಕೆ ಇಕ್ಲಿ? ಹ್ಮ್ ಮತ್ತ ನಂಗೇನ್ ಮಾಡಿದಾರು?
ಇಷ್ಟು ಮಗ ನಾನು ನಾನು ಇಲ್ವಾ ನೋಡ್ಕೊತೀನಿ ಬಿಡು.
ಹ್ಮ್ ಅಷ್ಟಕ್ ಮಗ ನೀನ್ ನೋಡ್ಕತ್ತಿದ್ಯಾಕಪ್ಪ, ಅದಕ್ಕೇನ್ ಮಾಡಮ್ಮ ಈಗ?
ಹ್ಮ್
ಹ್ಮ್ ಏ ನೋಡ್ಕಂಡ್ಮೇಲೆ ಏಳು ಎರಡ್ ಕಣ್ಣು ಅಂತ ನೋಡ್ಕೋಬೇಕು.
ಹ್ಮ್
ಅದ್ ಬಿಟ್ಬಿಡು ಒಂದ್ ಕನ್ಸು ನಾವ್ ಕಣ್ ಬೆಣ್ಣೆಕಿರ. ಇವ್ರು ಅಂತ ಸಂಬಂಧಿಕರು ಅಂತಿದೆ ಅಲ್ಲ, ಪಾಳ್ಮಣಲ್ಲಿ ಬಂದು ಕುಂತಿದ್ನಲ್ಲ ನಾನು, ಸುತ್ತವೆ ಯಾನು ಇಲ್ಲದೆ ಅರ್ಧ ಅರ್ಧ ಗೋಡ ಒಳಗೆ ಬಂದು ಇದ್ನಲ್ಲ ನಾನು, ಹಾಗೆ ಯಾರು ಬಂದಿದ್ರು? ಹ್ಮ್
ಯಾರು ಬಂದಿದ್ರು ಅಂದ್ರೆ ನಾನು ಇರಲಿಲ್ಲ ಜೊತೆಲಿ.
ನೀನಿದ್ದ. ಹಾ, ಮತ್ತ ಕಷ್ಟಕ್ಕೆ ತಾನೇ ಸಂಬಂಧಿಕರಾಗೋದು.
ಹ್ಮ್ ಇನ್ನೇನು
ಹ್ಮ್
ಹೋಗ್ಲಿ ಬಿಡು, ಅದಕ್ಕೆಲ್ಲ ನಾವು ಇದು ಮಾಡೋಕ್ಕಾಗತ್ತ. ಈಗ ಅದಕ್ಕೆಲ್ಲ ಮನ್ಸಿಗೆ ಬೇಜಾರು ಮಾಡ್ಕೊಳಕತ್ತ ರಾಜಿ.
ಮನ್ಸಿಗೆ ಬೇಜಾರು ಮಾಡ್ಕೊಳಕತ್ತ ಮತ್ತೆ ಈಗ ಅಂದ್ಬಿಡ್ತಿದ್ದೆ ನಮ್ಮ ಊಟ ಕೊಟ್ಟೆ ಅಂತ. ಹ್ಮ್ ಆದಿಂದಲಿ.
ನೋಡು, ಸಂಬಂಧಿಕರು ಬತ್ತರನ್ನೆಲ್ಲ ಕಾಣಿಸ್ಕೊಟ್ಬಿಡು. ಕಷ್ಟನ ಸುಖನ, ಸೋಲೋ ಗೆಲುವ, ಒಂದು ಕಲ್ಗ ನೂರೊಂದು ಏಟು ಬಿದ್ದರೆ ಅಂತ ಅದು ಶಿಲೆ ಆಗೋದು. ಹಂಗ ನಮ್ಮ ಜೀವನನೂ ಅಷ್ಟೇ, ನಮ್ಗೆ ಕಷ್ಟ ಸುಖ ನೋವು ನಲುವು ಎಲ್ಲ ಬಂದನ್ನು ಎಲ್ಲ ತಡ್ಕೊಂಡು ನಾವು ಇಲ್ಲಿವರೆಗೂ ಮಾಡ್ಕೊಂಡ್ ಬಂದ್ರೆ ನಮ್ಗೆ ಒಂದು ಒಳ್ಳೇದಾಗದ. ಏನೋ ನಾವು ಕೈಲಿ ಆದಷ್ಟು ಮಾಡ್ಕೊಂಡು ಹೋಯ್ತಾವೆ. ಆಯ್ತಾ? ಈಗ ನಿನ್ನ ಆಸ್ಪತ್ರೆ ಕರ್ಕೊಂಡು ಹೋದಿ, ನೀನು ಹೇಳ್ದೆ, ಈಗ ನಮ್ಮ ಅಂತ ನೀನು ಹೇಳ್ದೆ, ನಿನ್ಗೆ ಹೇಳ್ತೀನಿ ಕೇಳ್ಕೊಂಡು ನಿನ್ನ ಆಸ್ಪತ್ರೆ ಕರ್ಕೊಂಡು ಹೋಗಿ ಸೇರಿಸ್ತೀನಿ ನಾನು. ಆಗ ನನ್ನ ಮನೆ ಕಡೆಯವರು ಬರಲಿಲ್ಲ, ನಿಮ್ಮ ಕಡೆಯವರು ಬಂದರು, ಅದ್ರ ಸಹಾಯ ಮಾಡೋಕೆ ಯಾರ ಕೈಲೂ ಆಗಲಿಲ್ಲ. ಎಲ್ಲಾನು ಅನುಸರಿಸ್ಕೊಂಡು ನಾವು ಹೋಯ್ತಾ ಅಲ್ವಾ? ಅವ್ರು ಬರ್ಲಿಲ್ಲ, ಇವ್ರು ಬರ್ಲಿಲ್ಲ, ನಿಮ್ಮವ್ವ ಬರ್ಲಿಲ್ಲ, ಹಂಗೆ ಹಿಂಗೆ ಅನ್ನೋ ಬದಲು ಕಷ್ಟ ಬಿದ್ದು ನಮ್ಮ ಕೈಲಾದಷ್ಟು ಕಷ್ಟ ಬಿದ್ದು ಮಾಡೋ. ಭಗವಂತ ಏನು ಶಕ್ತಿ ಕೊಡ್ತಾನೆ ಅದ್ರ ಮೇಲೆ ಹೋಗೋ, ಅದ್ರ ಮುಂದಕ್ಕೆ ಭಗವಂತ ಇಚ್ಛ. ಅದು ಉಂಟು. ಅವ್ರು ಬರಲಿಲ್ಲ, ಇವ್ರು ಬರಲಿಲ್ಲ, ಅವ್ರ ಮೇಲೆ ದೂರ ಆದ್ರೆ ನಾವು ಫಸ್ಟು ಒಬ್ಬರ ಸಂಗ ಬಾಳ್ಬೇಕು, ಬದುಕಬೇಕು. ನಾವು ಅವ್ರಿಗಿಂತ ಹೆಚ್ಚು ಚೆನ್ನಾಗಿರ್ಬೇಕು ಅಂತ ಕಷ್ಟ ಬಿದ್ದು ನಮ್ಮ ಕೈಲಿ ಆದಷ್ಟು ಮಾಡಬೇಕು. ನಾವೇನು ಕಳ್ತನ ಮಾಡು, ಮೋಸ ಮಾಡು, ಹೋರಾಟ ಮಾಡಿ ಅಂತ ಹೇಳ್ತಿಲ್ಲ. ಒಂದು ಒಳ್ಳೆ ತಂದಲ್ಲಿ ಬದುಕೋನು, ಒಂದು ಏನೋ ಒಂದು ವ್ಯವಹಾರ ಮಾಡ್ಕೊಂಡು ಹೋಗು, ಕೈಲಾದಷ್ಟು ಸಾಧನೆ ಮಾಡೋ. ಸರಿಯಾ? ಯಾರಿಗೂ ಯಾರೂ ಆಗಲ್ಲ. ಇದು ಜೀವನ ಚಕ್ರ, ಇದರಲ್ಲಿ ತಿರುಗ್ತಾ ಇರಬೇಕು. ಸೋಲು ಗೆಲುವು ನಿನ್ನೊಬ್ಬನಿಗೆಲ್ಲ, ಪ್ರತಿಯೊಬ್ಬರಿಗೂ ಇರ್ತದೆ ಇದು ಜೀವನ ಚಕ್ರ. ಮನೆ ಯಾರ ಮನೇಲಿ ಜಗಳ ಇರಲ್ಲ. ಯಾರು ನೀನೆಲ್ಲ ಯಾರು ಹಿರಿಮಗನ ಮೇಲೆ ಅತಿ ಪ್ರೀತಿಯಾಗಿರೋನು ಅದು ಹೌದಿರು, ಎಲ್ಲರೂ ಅಷ್ಟೇ. ಯಾರು ಇದಾಗಿರ್ತಾರೆ. ಎಷ್ಟೋ ಜನ ನನ್ನಂಗೆ ಹಿರಿ ಹಿರಿ ಮಕ್ಕಳು, ಎಷ್ಟೋ ಜನ ನನ್ನಂಗೆ ಹಿರಿ ಮಕ್ಕಳು, ಇದೆಲ್ಲ ಮಾಮೂಲಿ ಅನುಭವಿಸ್ತಾನೆ ಅವ್ರೆ. ಸರಿ, ಈಗ ಒಳ್ಳೆ ಹೆಂಡ್ತಿ ಬಂದ್ರೂ ಕಷ್ಟ, ಒಳ್ಳೆ ಹೆಂಡ್ತಿ ಒಳ್ಳೆ ತಂದಲ್ಲಿ ಬಂದರೂ ಕಷ್ಟ. ಜೀವನ ಇಷ್ಟೇ. ಸರಿಯಾ? ನೀನು ಒಳ್ಳೆಯವರಿಗೆ ಬೆಲೆ ಕಮ್ಮಿ, ಕೆಟ್ಟವ್ರಿಗೆ ಜಾಸ್ತಿ. ಅವ್ರ ಮೇಲೆ ಜಾಸ್ತಿ ಪ್ರೀತಿ ಇರೋದು, ಒಳ್ಳೆಯವ್ರ ಮೇಲೆ ಪ್ರೀತಿ ಇರಲ್ಲ. ಒಳ್ಳೆ ಸೊಸೆ ಮೇಲೆ ಆಗಲಿ, ಒಳ್ಳೆ ಮಗನ ಮೇಲೆ ಆಗಲಿ ಪ್ರೀತಿ ವಿಶ್ವಾಸ ಇರಲ್ಲ. ಅತಿಯಾಗಿ ಪ್ರೀತಿ ಮಾಡೋರ ಮೇಲೆ ಕಮ್ಮಿ, ಈ ಸುಮಾರಾಗಿ ಮಾಡೋರ ಮೇಲೆ ಅವ್ರ ಮೇಲೆ ಎಲ್ಲನೂ ಮಾಡ್ತಾರೆ. ನಮ್ಗೇನು ಇಲ್ಲ. ಹಂಗೆ ಅಂದ್ಬಿಟ್ಟು ನಾವು ಬಿಟ್ಬಿಡೋಕ್ಕಾಗಲ್ಲ. ನಮ್ಮ ಭಗವಂತ ಎಲ್ಲರೂ ದಾರಿ ತೋರಿಸ್ತಾರೆ, ಉಳಿಸ್ಕೊ ಹೋಯ್ತಾ ಅದ ಜೀವನ. ಸರಿಯಾ? ಹೋಗಿ ಬಸಪ್ಪನ ತೊಳಿ, ಸುಮ್ಮನೆ ಅದಕ್ಕೆ ತೊಳೆದ್ಬಿಟ್ಟು ದೀಪ ಸಿವತ್ತು.
ದೀಪಾವಳಿ ಪಟಾಕಿ ಗಿಟಕಿ ತಂದು ಕೊಡ್ತೀನಿ, ಹೊಡ್ರಿ, ಬೇಡ ಅಂದ್ರೆ ಕೊಳ್ಳು.
ಹ್ಮ್ ಪಟಾಕಿ ಹಸಿ ನಿನ್ ಕಿವಿ ಮಡಗ್ಲೆ ಮತ್ತ
ಇಲ್ಲ, ಎರಡು ಮೂರು ಎರಡು ಕಿಮ್ಮಿಗೆ ಇದ ಸುರ್ಸುರು ಬತ್ತೆ ಕೊಡ್ತೀನಿ, ಎರಡು ಸಾವಿರ ಸಿಗಿಸ್ಕೊಂಡು ಗಿಲಿ ಗಿಲಿ ಸುತ್ತಬಿಡು.
ಹ್ಮ್ ಯಾರು ನಾನಿಯ ಕಾಮಿಡಿ ಮೇಡಮ್ ನೀನ್ ತಾನೇ ನಿನ್ಗೆ ಸಿಕ್ಬೇಕು ಎರಡ್ ಕಿವಿಗ.
ಹ್ಮ್ ನನಗೆ ಅಷ್ಟು ಗೊತ್ತಾಗಲ್ಲ, ನೀನು ನೋಡಿ ನಾನು ಸಂತೋಷ ಪಡ್ತೀನಿ.
ಅದಕ್ಕ ನಾನೇ ನಿನ್ನ ಸಂತೋಷ ಪಡ್ತೀನಿ.
ನನ್ನ ನೋಡಿ ಸಂತೋಷ ಪಡಿಯಾ?
ಹ್ಮ್
ಈಗ ನೋಡಿ ಸಂತೋಷ ಪಡು ನೋಡು.
ಕೊಡ್ತೀನಿ. ಈಗ ಸಿಕ್ಸ್ಕಂತಿದ್ಯಲ್ಲ ಕಿವಿಗ ಸುರ್ ಸುರ್ ಬತ್ತಿನ ಆಗ ಹೆಂಗ್ ಕಂಡ ಅಂತ ನೋಡಕ.
ಆಗಲ್ಲ, ಈಗಲೇ ನೋಡಿ ಸಂತೋಷ ಪಡ್ತೀನಿ ಅಂದ್ರೆ ಈಗಲೇ ನೋಡ್ಬಿಡು, ಯಾಕಂದ್ರೆ ಆಮೇಲೆ ನಾನು ನಾನು ಸುರ್ಸುರು ಬತ್ತಿ ಹಚ್ಬೇಕಲ್ಲ, ನಿನ್ಗೆ ಎಸ್ ಮಾಡ್ಬಿಟ್ಟು ಓಡೋಗ್ತೀನಿ ನಾಟಿ ಕಟ್ಟಿಗೆ.
ಹ್ಮ್ ಯಾರಿಗೆ? ಹ್ಮ್ ಸುರ್ ಸುರ್ ಬತ್ತಿ ಹೆಸರು ಆಟಂ ಬಾಂಬ್ ಬರ್ಸಿ ಇಲ್ಲಿ ಮಾಡ್ಬಿಡ್ತೀರ.
ಹ್ಮ್ ಅಲ್ಲೇ ಮಾಡ್ಬಿಟ್ಟು ನಾನು ಸಂಜೆ ಎಸ್ ಮಾಡ್ಬಿಟ್ಟು ಓಡಾಡ್ತೀನಿ ಮನೆಗೆ ತಂದೆ ಡುಮ್ ಮಾಡ್ಬಿಡ್ಬೇಕು.
ಡುಮ್ ಅನ್ಸ್ಬಿಡ್ತಿದ್ದೆ.
ಮನೆಗೆ ಭಾಗ ತಲೆ ಗೊತ್ತಿರ್ಬೇಕಂಗ.
ಹ್ಮ್
ಹ್ಮ್ ಅಂತ
ದೀಪಾವಳಿ ಹಬ್ಬಕ್ಕೆ ಯಾನ ಅಡ್ಗ?
ಅಡುಗೆನ ಅಂದ್ರ ರಾಗಿ ಓನ್ಸು ಮುದ್ದೆ ಮಾಡು,
ಹ್ಮ್
ಮಾಡಿ ಒಳ್ಳೆ ಬೆಳೆ ಸಾರು ಮಾಡಿಕೊಡು.
ಹ್ಮ್ ಹಬ್ಬ ದಿವ್ಸಕ್ಕೆ ಇಷ್ಟ ಮಾಡ್ಕೊಟ್ಟಾರ.
ಒಂದು ದಾರ ಇನ್ನೇನಾದ್ರು ಮಾಡು, ಇನ್ನೇನು ಮಾಡ್ಕೊಳ್ಳು, ಒಬ್ಬಿಟ್ಟು ಮಾಡ್ಬೇಕಾ ಮಾಡು, ಒಬ್ಬಿಟ್ಟು ಮಾಡು, ಅನ್ನ ಸಾರು ಪಾಯಸ ಕಳೆ ಹುಳಿ ಎಲ್ಲನೂ ಮಾಡು, ನನಗೂ ಕೊಡು, ನೀನು ಊಟ ಮಾಡು.
ಹ್ಮ್ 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 ಹ್ಮ್
ಆಗ್ಲಿಲ್ಲ ಅಂದ್ರೆ ನಾನು ಇಟ್ಬಿಟ್ಟು ಮುನ್ಸ್ಕೊಂಡು ನಿನ್ಪ ನಿಮ್ಮ ಮನೆಗೆ ನನ್ಪ ನಾವು ಉಂಟು ಮೀಸೆ ಕರಿಕೊಂಡು ರಾಜ್ನಾಗ ಲಲೆಲ್ಲ ಲಲೆಲ್ಲ ಅಂತ ಮನೆಗೆ ಅದೀನಿ. ಮುನ್ಸ್ಕೊಂಡ್ರೆ ಯಾರು ಕೊಟ್ಟು ನೋಡು ನಿನ್ಗೆ ಸೇದು ಅಷ್ಟೊಂದಿಗೆ ಎದ್ದು ಕೂತ್ಕೊಂಡು ಮೇಲೆ ಮುಸುಳು ತಗೊಂಡು ನೋಡ್ಬಿಟ್ಟು ಎತ್ಕೊಂಡು ಕಾಯಿ ಬಡ್ಡಿ ಮಗಳಲ್ವ ನೀನು.
ಹ್ಮ್ ಹ್ಮ್ ನಾನೇ ಸಾಮ್ರಾತನಾಗ ಎದ್ದ ಉಣ್ತಿದ್ದವ ದಟ್ಟಲ್ಲ ಮಾತ.
ಅದಕ್ಕೆ ತಾನೆ ಯಾವ ಸಾಂಬಾರು ಕಡಿಮೆ ಇದ್ದ ಜಾಸ್ತಿ ಇದ್ದಂತ ಎತ್ತಿ ನೋಡ್ತಿದ್ದವ.
ಹ್ಮ್ ಹ್ಮ್ ನಾನೇ ನೋಡ್ತಿದ್ದೆ.
ನೀನು ನಾನು ನೋಡಿದ್ ನೀನು ನೋಡ್ತಿದ್ದ
ಹ್ಮ್
ಬರೀ ಆಡೆ.
ಇಷ್ಟೊತ್ತಿಗೆ ಒಂದ್ ಗುಂಡೆ ಹರಿಸ್ತಾ ಉಪ್ಪೆಸರು ಮುದ್ದೆ ಕುಂತಿದೆ ಈಗ.
ಇನ್ನೇನು ಮಾಡೋದಪ್ಪ, ಡಾಕ್ಟ್ರು ಹೋಗ್ಬಿಟ್ರ ಜಾಸ್ತಿ ಖಾರ ತಿನ್ಬೇಡ, ಆಮೇಲೆ ರುಚಿ ರುಚಿಯಾಗಿ ಎಣ್ಣೆ ಗಿಣ್ಣೆ ಬಿಟ್ಕೊಂಡಿಲ್ಲ ಶುಗರು,
ಹ್ಮ್ ಎಂತ ಎಣ್ಣೆನಪ್ಪ
ಈ ಮಾಮೂಲಿ ಸಾರಿನಿಂದ ಎಂತ
ಅಂತ ಎಣ್ಣೆ ಅಂದ್ರ ಇಲ್ಲಿ ಇದ್ನೇನ ಅನ್ಕಂಡಿ.
ಯಾರಾಗಿದ್ರೆ ಒಳ್ಳೇದಾಯ್ತು, ಪೀರ್ಗುಟ್ಟ ಮೆಡ್ಗಂಡ ಬುಡ್ತ ಸುಮ್ ಕೂತ್ಕೊಳ್ಳೋಣ.
ಹ್ಮ್ ದೀಪಾವಳಿ ಹಬ್ಬ ಇದು ಮೆಟ್ಕಂಡ್ ಬಿಟ್ಕೊಂಡ್ ಕೂಡ್ಬೇಕು ಕೂತ್ಕೊಳಕ.
ಅದಕ್ಕೆ ಸುಮ್ಮನೆ ಪೂಜೆ ಗೀಜೆ ಅದ ಅಂತ ಇಲ್ಲ ಇಷ್ಟೊತ್ತಿಗೆ ಅವಷ್ಟು ಹಾಕ್ಬಿಟ್ಟು ಸುಮ್ಮನೆ ಅಲ್ಲೆಲ್ಲಿ ಕಟ್ಟಿದ್ದು ಕೂತ್ಕೊಳ್ಳೋನು.
ಹ್ಮ್ ಹ್ಮ್ ಅಲ್ಲಿ ಕಡದ್ರೆ ಇನ್ನೆಲ್ಲ ತನ ಮುರಿದಾಗದು.
ನಾನು ದಡ್ಡ ಮೇಲೆ ಮೇಲೆ ಕಡಿತೀನಿ, ನಂಗೆ ಗೊತ್ತಾಗಲ್ವಾ?
ಮೇಲ್ ಮೇಲೆ ಹೆಂಗ್ ಕಡ್ದಂಗೆ ಜೋರಾಗೆ ಕಡಿಯೋದು.
ಅವ್ರಂಗೆ ಜೋರಾಗಿ ಕಟ್ಬಿಟ್ರು ಪಾಪ ಬಂದ್ರೆ ಮಾತ್ರ ಜೋರಾಗಿ ಕಡಿಯೋದು.
ಹ್ಮ್ ಕೋಪ ಅಂದ್ರ ನರಸಿಂಹನ ಅವತಾರ ತೆಗ್ದೆ.
ಹ್ಮ್ ಮಂಗಿ ಮಂಗಿ ಮಂಚಿಗೆ ಎಷ್ಟು ಅಂದ್ರೆ ಇನ್ನು ಮತ್ತೊಂದು ಇನ್ನೊಂದು ಅಂತಿಲ್ಲ ಅಂತ.
ಹ್ಮ್ ಹಂಗೆಲ್ಲ ಮಂಗಿ ಮಂಗಿ ಮಂಚಕ್ಕೆ ಎಷ್ಟ್ ಕಾಲ ಅಂದ್ರ ಮೂರ್ ಮತ್ ಒಂದೇ ಒಂದು ಅಂತೀರಂತ ಹಂಗ ಮಂಗ ನೀನು.
ಹ್ಮ್ ನಾನ್ ಮಂಗನ, ನೀನು ಮಂಗ್ ಚಿಂಗನ,
ಐತ ನೀನು ಮರ್ಕಬಿ.
ನೀನು ನಮ್ಮೂರ್ ಕಬ್ಬೆ
ನಿಮ್ಮೂರ್ ಕಬ್ಬಿ ಅಲ್ಲ, ನಾನು ಎಂಬ್ರಗಾಲ್ ಕಬ್ಬಿ.
ಎಂಬ್ರದಾಲ್ ಕಬ್ಬಿ ಓಡ್ಬಾ ಓಡ್ಬಾ ಎಂಬ್ರದಾಲ್ ಕಬ್ಬಿ ಓಡ್ಬಾ ಓಡ್ಬಾ ಎಂಬ್ರದಾಲ್ ಕಬ್ಬಿ.
ಹ್ಮ್ ನಾಟಕ ಆಡ್ತಾನ ಹೋಗಿ ಎದ್ದೋಗಿ ಕಸಪನ್ ತೊಳ ಹೋಗಿ ಎದ್ದೋಗಿ.
ಬಸಪ್ಪನ ತೊಳೆಕ್ ನನ್ ಕೈಲಿ ಆಗಲ್ಲ ಕಣ.
ಹ್ಮ್ ಎತ್ಲಡಿಸ್ ಮಾತ್ ಬಿಡುತ್ತ ಅಂತ.
ಅದೇ ಕಟ್ಬಿಟ್ಟದ ಕಾಲು ಕಟ್ಬಿಟ್ಟು ನಮ್ಮ ಮುಂದೆ ಕಲ್ಲಿನ ಕಡೆ ಕಟ್ಬಿಟ್ಟಮ್ಮ ಉತ್ತಿನಿ ತಡ್ಡ ನಾನು.
ಹ್ಮ್ ಹ್ಮ್ ಮತ್ತೆ ಉದ್ಯೋಗ ಮತ್ತೆ ಅಷ್ಟ್ ಗಂಡ್ಸಾಕಿರ ನೀನು.
ಏ ಗಂಡಸು ಗಿನ್ಸು ಅನ್ಬೇಡ, ನಾನು ನಾನು ವೈದ್ಯರ ಏರೋಪ್ಲೇನ್ ನೋಡಿರೋ ಮಗ ನಾನು.
ಹ್ಮ್ ಏರೋಪ್ಲೇನ್ ನೋಡಿದೆ ಎಲ್ಲ ನೋಡ್ತಾರ ದಿನವ ಹೋಗ ಹೋದ್ಗ.
ಮತ್ತೆ ವೈದ್ಯರ ಏರೋಪ್ಲೇನ್ ನೋಡಿನಿ ಎಲ್ಲ.
ಕಣ್ಣಿಗೆ ಬಿದ್ದದು ಮಾಡೋನು ಹೋಯ್ತಿರ್ತ ಅಯ್ಯೋ ಅಂತ.
ಇನ್ನೇನ ಅದೇ ಮಾಡೋಕು
ನಾನೇನಪ್ಪ ಅಂತ ಅಲ್ಲಿ ಹೋಯ್ತಿದ್ದೆ ನೋಡ್ದಿ, ನೀ ಎಲ್ಲಿ ನೋಡಿ ತೋರ್ಸು ಮತ್ತೆ ಗದೆ ನೋಡಿ ಹೋಯ್ತು ಎಲ್ಲ ನೋಡ್ತಾರೆ.
ಹ್ಮ್ ಈಗ ಎಲ್ಲೊದ್ದು ಹೋಗೋ ಟೈಮ್ ತೋರ್ಸ್ಕೊಟ್ಟನ್ ಬಾ.
ಮತ್ತೆ ನಾನೀಗ ಅದ್ನ ಹೇಳ್ದು ಹೋಗೋ ಟೈಮಲ್ಲಿ ನೋಡ್ತೀನಿ ಅಂತ ಹೇಳದ್ದು.
ಎಲ್ಲ ಟೈಮ್ ನೋಡ್ತಾರ, ಹೋಗೋ ಟೈಮ್ ಎಲ್ಲ ನೋಡ್ತಾರ.
ಎಲ್ಲಿ ನೋಡ್ಬಿಟ್ರು ಮೇಲೆ ಹೋಗದ
ಮ್ಯಾಲ ಹೋಗೋದ್ನೇ ನೋಡೋದು, ಇನ್ ಕೆಳಗೋದ ಅದೇ ಕೈ ಈಚಿರಲ್ವಾ, ಸದ್ದಾದ್ರ ಓಡೈತೀನಿ.
ನಿಮ್ಮ ಮನೆಯೊಳಗೆ ಕೂತು ನಿಂಗೆ ಎಲ್ಲಿ ಓಡೈತಾಳೆ ಗೊತ್ತಿರ್ತಾನೆ ಓಡೈತಿದೆ.
ಇನ್ನೇನ ಅದು ಟ್ರರ್ ಅಲ್ವಾ, ಆಗ ಓಡೈತೀನಿ.
ದೊಡ್ಡ ಕೂಟ್ರದು ಮಂಚಿಂಗ್ ನನ್ನ ಮಗಳೇ ಕೂಟ್ರದು.
ನೀನು ಕೂಡ್ರಲ್ಲ ಅದು ಇರಬ್ಲೇನು.
ನನ್ನೊಂದಿಗೆ ಗುಮಾಮ್ನ ತಾಡ್ತಾಳ.
ನೀನು ಗುಮ್ಮೈನಾಟ ಆಡೋಣ ನನ್ನೊಂದ್ರೆ.
ಹ್ಮ್
ಹ್ಮ್
ಒಂದ್ ಕಳ್ಸಿದ್ದಿ
ಹ್ಮ್ ಡುಮ್ಮಣ್ಣ ಒಟ್ಟ ಗಣೇಶನಾಗ ಹಾಕೊಂಡು ಸೊಂಡ್ಲ ಒಂದ್ ಇದೆ. ಅದ ಯಾತಕ್ಕೆ ನಮ್ ದೇವಸ್ಥಾನಕ್ಕೆ ಹೋಗೋದು ಗಣಪತಿ ತಡಿಕೊಂಡು ಇಲ್ಲಿ ಅದ ಗಣಪತಿ. ಸೊಂಡ್ಲ ಒಂದ್ ಇಲ್ಲ ಕಬ್ರು ತುರ್ಕೊಡಮೆ ಮೂಗ. ಈಗ ಯಾವಾಗ್ಲೂ ಕೇಳ್ ಕೇಳ್ದಕ್ಕೆಲ್ಲ ಹ್ಞೂ ಹ್ಞೂ ಅನು ಅಷ್ಟೇ ಕುಂತ್ಕ. ನಿಂಗೆ ಪೂಜೆ ಮಾಡ್ತೀನಿ ಇವತ್ತು ಬುಧವಾರ ಆಗದ ಗಣಪತಿ ಅಪ್ಪನ್ಗ.
ಪೂಜೆ ಮಾಡ್ತಾಳ ನನಗೆ.
ಇನ್ನೇನ ಗಣೇಶನಾಗ ಒಟ್ಟ ಹಾಕೊಂಡಿದ್ದೆ ಇಲ್ಲ,
ಮಟಾಕ ಕೂತೀನಿ ಆಗ ನಂಗೆ ದುಡ್ಡು ಬೇಕು ಅಂದ್ರೆ ಕೊಟ್ಟಾರೆ.
ದೇವ್ರೇ ಕೊಡ್ಬೇಕಾಗಿರೋದು, ಅದೇ ನಾನ್ ದೇವ್ರ ಕೊಡಕದು.
ಹ್ಮ್
ಹ್ಮ್ ನೀನೇ ದುಡ್ಡು ಕೊಡ್ಬೇಕೀಗ ನಮ್ಗ.
ನಿನಗೆ ದುಡ್ಡು ಕೊಡ್ಬೇಕಾ? ನೀನು ಕೇಳೋ ದುಡ್ಡು ಕೊಟ್ಬಿಟ್ರ?
ದುಡ್ಡು ಕೊಟ್ಟು ತಿಂದಿಗಿಸ್ಕಾಗಿಲ್ಲ ದೇವ್ರು.
ಅದೆಲ್ಲ ನಂಗೆ ಗೊತ್ತಿಲ್ಲ, ನೀನೇನಿಲ್ಲ ದುಡ್ಡು ಕೊಟ್ಬಿಟ್ರು ನಾವೇನು ಕೇಳಲ್ಲ ಅಂತ.
ಏ ಏಳು, ಇನ್ನೇನಾರು ಇದ್ದ ಇನ್ನೇನಾರು ಬಾಕಿ ಬಿಟ್ಟಿದ್ದ ಏಳು.
ಏ ಯಾನ ಹಳ್ಳಿ ಬೆಳಗ್ಗೆ ಎದ್ದಿ ಏಳು ಈಗಲಲ್ಲ, ಬೆಳಗ್ಗೆನೆ ಎದ್ದು ಏಳು ಏಳು ಗಂಟೆಲಿ.
ಹ್ಮ್
ಈಗ ಇನ್ನೇನು ಹತ್ತು ಹನ್ನೊಂದು ಗಂಟೆ ಆಯ್ತದೆ. ಈಗ ಏನು ಹೇಳಿ ಏಳು ಏಳು ಬೆಳಗ್ಗೆನೆ ಎದ್ದಿ ಕಣೆ ಹೇಳು.
ಅಲ್ಲ, ಬೆಳಿಗ್ಗೆ ಎದ್ದದ್ ನಂಗೂ ಗೊತ್ತು.
ಹ್ಞೂ
ಈಗ ಇನ್ನೇನ್ ವಿಷಯ ಇದ್ದು ಏಳು ಅಂದಿ.
ಯಾಕೆ ಅರ್ಸಿ ಇಲ್ಲ ರಜಿ ಘಟ ಅರ್ಸಿಲ್ಲ.
ಅರ್ಸಿದ ಅಪ್ಪ ಒಂದ್ ಮುದ ಒಂದ್ ಮುದ ಅಂದ್ಬಿಟ್ಟು ಎಂಟು ಮುದ ಇಟ್ಟು ಉಣ್ಕೊಂಡು ಆ ಹಾವು ಬತ್ತಿ ಮೀನು ಒದ್ದಾಡ್ತಲ್ಲ ಹಂಗ ಒದ್ದಾಡ್ತ ಕುಂತಿದೆ. ನೀನಪ್ಪ ಅರ್ಸಿಲ್ಲ ನಮ್ಮ.
ಎಷ್ಟು ಮುದ್ದೆ ನೀ ಅದಕ್ಕೆ ಒಳ್ಳೆ ಉಪ್ಸಾರು ಬೇಳೆ ಉಪ್ಸಾರು ಒಳ್ಳೆ ಕಲ್ಲಲ್ಲಿ ಸಾರು ಹಿಡ್ದಿದ್ದ ರುಚಿ ರುಚಿಗಿತ್ತು ಬಿಸಿ ಬಿಸಿಗೆ ಅದು ಬೇರೆ ಮೇಲೆ ಮೇಲೆ ಬೇರೆ ಮಳೆ ಪಟ್ಟ ಪಟ್ಟ ಅಂತೆಲ್ಲ ರುಚಿ ಎತ್ತಿ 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 ಬುಟ್ಟಿ
ಹ್ಮ್ ಎತ್ತಮ್ಮ ಬುಟ್ಟ ಎಂಟು ಮುದ್ದನು.
ಇನ್ನೇನು ಮಳೆ ಬುಟ್ಟಿ
ಈಗ ಹಾವು ಬತ್ತಿ ಮೀನು ಒದ್ದಾಡಾಗ ಅತ್ತ ಮುತ್ತ ಒದ್ದಾಡ್ತಿದ್ದೆ.
ಇನ್ನೇನು ಮಳೆ ಚೂರು ಆರೋಗ್ಯ ಮೇಲೆ ಓಡಾಡ್ತಾ ಇನ್ನೇನು
ಆರಾಗ್ನೆ ಆಗ್ಬೇಕಂದ್ರೆ ನಾನು ಹೇಳ್ದಂಗ ಮಾಡು, ಓಡು ಇಲ್ಲಿಂದ ಚಾನಲ್ ಗಂಟ ಆರಾಗ್ನೆ ಐತದ.
ಏಳು ಹ್ಞೂ ಆಮೇಲೆ
ಆಮೇಲೆ ನಾ ಅಲ್ಲಿಂದ ಇಲ್ಲಿಗೆ ಪುನಃ ಓಡ್ಬ.
ಆಯ್ತು.
ಹ್ಮ್ ಅಲ್ಲೊಂದಷ್ಟು ತೊಂಡ ತರಿ ಬಸಪ್ಪನ್ಗ.
ಹ್ಞೂ
ಸರಿ.
ತರ್ಕೊಂಡು ತಗೊಂಬರೋ ಬಂದೆ.
ಹ್ಮ್ ತಕ್ಕ ತಕೊಂಡ್ ತಲೆ ಮೇಲೆ ಹೊತ್ಕೊಂಡ ಮಟ್ಟಕ್ ಬಾ.
ತಾವು ತಾವೇನು ಮಾಡಿದ್ರಿ?
ಆ ತಾವ ನಾವ್ ಇವತ್ತು ಹಬ್ಬ ಅಲ್ವಾ, ಎಲ್ಲಾನು ಮಾಡ್ಬಾರ್ದ, ಮನ ಒರ್ಸ್ಬಾರ್ದ, ಪೂಜೆ ಮಾಡ್ಬಾರ್ದ?
ಹ್ಞೂ ಹ್ಞೂ ಸರಿಯಾಗಿ ಒಂದು ತೊಂಡ ಉದ್ದಿಲ್ಲ ನೀನು, ಎಷ್ಟು ಮಾತಾಡಿ ನೀನು.
ಹ್ಮ್ ಹ್ಮ್ ನಾ ತಗೊಂಡು ಹೋಗ್ದಿಲ್ಲ, ನೀನೇನ ಮ್ಯಾಲ ಅಲ್ಲಿದೆ ಏಣಿ ಕಂಡಾಗ ಏಣಿ ಹಾಕೊಂಡ್ ನೋಡ್ಬೇಕ ನೀನ ನಿನ್ನ
ಅಲ್ಲಿ ಅಲ್ಲಿದ್ದೇನೆ ನನ್ನ ನಾನೇನು ಕರೆಕ್ಟಾಗಿ ಯಾಕಂದ್ರೆ ಎಂಟು ನಾನೇ ಬೊಕ್ಕತ್ಲಿ
ನೀನ್ ನಾಟಕ ಆಡ್ಬೇಡ ಕುಂತ್ಕ, ನನ್ ಸಂಖ್ಯೆ ಕಣ ನೀನು ಇರೋದು.
ಇಲ್ಲಿಲ್ಲ ನಿನ್ನ ನೋಡಿ ಮತ್ತೆ ನಾನು ನಿನ್ನ ನೋಡಿದ್ರು ಹ್ಮ್
ನಾಟಕ ಆಡ್ತಿದ್ದೆ. ಹಾ, ಜಗ್ಗೇಶು ಕಾಮಿಡಿ ಮಾಡ್ತಾನಲ್ಲ ಗೊತ್ತಾ?
ನಂಗಷ್ಟು ತಿಳುವಳಿಕಿಲ್ಲ ಹೇಳು.
ಹ್ಮ್, ಹೇಳ್ತೀನಿ.
ಕಾಮಿಡಿ ಮಾಡ್ತಾನ?
ಹ್ಮ್, ರೌಡಿ ಮೇಲೆ ಮಾಡ್ತಾ ಇರ್ತಾನಲ್ಲ ಆತರ.
ಹ್ಮ್ ಈಗ ರೌಡಿ ರೌಡಿ ಮಾಡ್ತಲ್ಲ, ಮಾಡ್ಸ್ಬಿಡ್ತೀನಿ ಅಂತ.
ಹಂಗ್ ಮಾಡ್ಸ್ಬಿಡ್ತಿದೆ ಅಂತಲ್ಲ, ಆಗ ಮಾಡ್ತಿದ್ದೆ ನೀನು ಕಾಮಿಡಿ ಅಂತ.
ನಾನ್ ಕಾಮಿಡಿ ಮಾಡ್ತೀನಿ ಅಂತ.
ಹ್ಮ್
ಸರಿ ಆಯ್ತು, ಯಾಕೆ ಅನ್ಸಿಲ್ಲ ಕಾನೂನುಗಳು ಗೊತ್ತು.
ಹ್ಮ್, ಓದ್ತೀನಿ ಬಾ. ಪಾಪ ನೀನು ಗೇಕ ಬಂದ್ ಸಾಕಾಗಿದೆ ಅಂದ್ಬಿಟ್ಟು.
ಹಾ
ಹ್ಮ್.
ಆತತ್ರ ಗೇಕಂ ಸಕೈದು ಗೇಕಂ ಸಕೈದು ನೀ ಯಾನ್ ಮಾಡಿ ನಿಂತೆ ಬೆಳಗ್ಗೆ ಅಲ್ವಾ?
ನೀ ಏನ್ ಮಾಡಿದೆ ಬೆಳಗ್ಗೆಯಿಂದ? ನಾನಾದ್ರ ಮನೇಲಿ ಅಡ್ಗೆ ಮಾಡೀನಿ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಬೆಳಿಗ್ಗೆ ಎದ್ದು ಟೀ ಕಾಯಿಸ್ಕೊಟ್ಟಿನಿ, ಅಡ್ಗೆ ಮಾಡ್ಕೊಟ್ಟಿನಿ, ಹಿಟ್ಟು ಕೊಟ್ಟಿ ಎಣ್ಬಿಟ್ಟ ಏನ್ ತೂದ ಇಬ್ರು ಬಾವ ಅನ್ನಾರಂತ ನುಂಗ ಕುಂತಿದೆ.
ಹ್ಮ್ ಹ್ಮ್ ನಾನು ಏನ್ ಮಾಡಿದೆ ಅಂದ್ರೆ, ನಾನು ಬೆಳೆ ಕಾಸು ಕೊಟ್ಟು ಹಾಲು ಬಿಸಿ ತರ್ಸಿನಿ, ಹಾ ಬೆಲ್ಲ ತರ್ಸಿನಿ, ಟೀ ಸೊಪ್ಪು ತರ್ಸ್ಕೊಡ್ತೀನಿ ಕಾಸು ಕೊಟ್ಟು.
ಹ್ಮ್ ಹ್ಮ್
ಹಾ ಹ್ಮ್ ಐಕಲ್ ಕಳ್ಸಿ ಸೋಯ ಸಿಸ್ಕೊಟ್ಟಿನಿ, ಅಡ್ಗೆ ಮಾಡಕ್ಕೆ ವ್ಯವಸ್ಥೆ ಮಾಡೀನಿ ನಾನು.
ಹ್ಮ್ ಹ್ಮ್
ನಾ ಏನ್ ಮಾಡಿ ಮನ ಮೇಟಿ ನಾನು ಯಜಮಾನ, ನಾನು ಹೇಳ್ದಾಗ ನೀನು ಕೇಳ್ಬೇಕು.
ಮೇಟಿ ಯಾವ ತರದ ಮೇಟೆಪ್ಪ ಅದು?
ಮತ್ತೆ ಹ್ಮ್ ಯಾವ ಥರದ ಭೇಟಿ ಅಂದ್ರೆ
ಯಾವ ತರದ ಮೇಟೆ ಅದು? ಮೇಟಿ ಅಂದಲ್ಲ
ಭೇಟಿ ಅಂದ್ರೆ ಮನೆ ಯಜಮಾನ ಅಂತ ಕಣಲೇ ಬೇಕು.
ಹಂಗಾನು ಅದ್ ಬಿಟ್ಬಿಟ್ಟು ನಾನೇ ಮನೆ ಮೇಟೆ ಅಂದಲ್ಲ, ಅದಕ್ಕೆ ಯಾವ ತರದ ಮೇಟೆ ಅದು? ಇಲ್ಲಿಗೆ ಇಕ್ಕಳದ ಇಲ್ಲಿಗೆ ಇಕ್ಕಳದ ಅಂದಿ, ಕಿವಿಗೆ ಇಕ್ಕಳದ ಅಂತ ಮೇಟಿ, ಕಿವಿಗೆ ಇಕ್ಕತ್ತಾರಲ್ಲ ಆ ಮೇಟೆ ಏನಂತೀನಿ.
ಎಲ್ಲಿಗೆ ಭೇಟಿ ಅಂದ್ರೆ ಆ ಮೇಟಿ ನಂದೆ, ಆ ಮೇಟಿ ಇಲ್ಲ, ನಾನು ಯಜಮಾನ, ಈ ಮನೆ ಯಜಮಾನ.
ಹ್ಮ್ ಹ್ಮ್ ಯಜಮಾನ ಅಂದ್ರ ಸೂರ್ಯವಂಶ ಪಿಕ್ಚರ್ ತೆಗ್ದಾನಲ್ಲ ಇಷ್ಟನು, ಆತರ ಯಜಮಾನ.
ಹಾ
ಹಾ, ಯಜಮಾನ್ ತರ ಕಾಣ್ತಾನೆ ಇಲ್ಲಪ್ಪ ನೀನು.
ಕಾಣ್ಬೇಕಾ?
ಹ್ಮ್
ಹೋಗು ಮನೆ ಕೆಲಸ ಮಾಡು. ಈಗ ಅನಿಸ್ತಿದ್ದ ನಿಂಗ ಅಂತಿರಿ ಬೇಡ, ನಾನು ಅಂತಲ್ಲ.
ನೀ ಇದೇಕ ನಂಗೇಕ ಸರಿ
ನೀನೆಂದಲೇ ಯಜಮಾನ್ ತರ ಕಾಣ್ತಾ ಇರ್ಬೇಕು ಹೊಡಿಬೇಕು ಅಂತ.
ಯಜಮಾನ್ ತರ ಕಾಣ್ತಾ ಇರ್ಬೇಕು ಅಂದ್ರೆ ಬಿಳಿ ಬಟ್ಟ ಹಾಕೊಂಡು ಯಜಮಾನವ್ರಾಗಿರೋರು ಬಿಳಿ ಟವಲ್ ಹಾಕೊಂಡು ಯಾವಾಗ್ಲೂ ಇರ್ತಾರ. ನೀನ್ ಹಂಗಿಲ್ವಲ್ಲ.
ನಾ ಏನು ಬೆಳೆಪಟ್ಟಿದ್ಯಾನ ಇದು?
ಇದ ಅಂಗಿ
ಕಣ್ಣು ಕುಂಡಾಗಿದ್ದ
ಅದಕ್ಕ ಕೊಂಡ್ಕೊಂಡಾಗಿದ್ದು ಅದಕ್ಕೆ ನಂಗ್ ಹೊಡ್ದೆ. ಬಾರಿ ನಾಟಕನೇ ಆಡ್ತಿದ್ದೆ. ಎಲ್ಲ ಬಣ್ಣ ಆ ಕಡೆ ಆಡ್ತಾರ, ನೀನ್ ಬಣ್ಣ ಆ ಕಡೆ ನಾಟಕ ಆಡ್ತಿದ್ದೆ ನೀನು, ಗೊತ್ತಾ?
ನೀನು
ಎಲ್ಲ ಕಪ್ಪು ಬಣ್ಣ ಮಾಡ್ಕತ್ತಾರ ಈಗ ಆ ತರದಲ್ಲಿ ಅವ್ರು.
ನೀನು
ನೀನು ಯಾನು ಹಾಕಲ್ಲ, ನೀವ್ ಒಳಗೆ ಮಾಡ್ತಾ ಒಳಗಾಸಿದ್ದ ಅಂದಾಗ ಒಳಗೆ ಮಾಡ್ತಿದ್ದೆ ನೀನ್ ಬತ್ತಿ.
ಆಯ್ತು, ನೀನು ನೀನ್ ಕಮ್ಮಿ ಹಳೆ ಮನುಷ್ಯನ್ ತಕೊಂಡೆ.
ಹ್ಮ್
ಹ್ಮ್ ಕಂಚು ಪಾತ್ರ ಉತ್ತರ ಯಾವ ಮುತ್ತಿದಲ್ಲ ನನ್ನ ಕಸ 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 ಕಸ.
ಹ್ಮ್ ಗಸ ಗಸ ಉಜ್ಜಿ ಉಜ್ಜಿ ಏನ ಈ ಇಪಾಟಿ ಇದ್ದಂದ್ರೆ ಇಪಾಟಿ ಮಾಡ್ಬಿಟ್ಟಿನಿ.
ಯಾರು ಗೊತ್ತು?
ಹ್ಮ್ ಎತ್ತು ಏರ್ಗಳಾಯ್ತು, ಕೋಣ ನೀರ್ಗಳಾಯ್ತು ಅಂತ ಏಳಕ್ಕೂ ಮಧ್ಯದಾಗಿದ್ದಂಗ ಸುಮ್ ಕುಂತಿದೆ ಇಲ್ಲ ಎಮ್ಮ ಕಂಡಾಗ. ಎತ್ತಮ್ಮ ಹೋಗಿ ಕೆಲಸ ಮಾಡೋ ಹೋಗಿ ಕಟ್ಟಿ ಕಟ್ನ ಮಾಡ ಕೆಲ್ಸ.
ಯಾರೇವ ಚೇರು ಸಿಂಗಾರ ಬೇರು ಬಂಗಾರ ಮಿಣ್ಕವನೇ ಸಿಂಗಾರ ಹೊಡೆದು ಪುಪ್ಪು ತಿನ್ನಮ್ಮ ಅಂದ್ರೆ ಮಿಣ್ಕಂಡ ಆಟಾಡ್ತಾಳ ಮಿಣ್ಕಿ
ಯಾರ
ಕೋಣ ನೀನು ಮಿಣ್ಕಿ.
ಹ್ಮ್.